ಮನುಷ್ಯರನ್ನ ಜಾತಿ ಧರ್ಮಗಳಿಂದ ಅಳಿಯಬಾರದು ಅಂತ ದಲಿತ ಮುಖಂಡ ದತ್ತಾತ್ರೇಯ ಜೋಗಣ್ಣವರು ತಿಳಿಸಿದರು. ಗದಗ ಜಿಲ್ಲೆಯ ನರಗುಂದ ತಾಲೂಕು ನಗರದ ಮೇ 30ರಂದು ಸ್ನೇಹ ಸಂಜೀವಿನಿ ವಿವಿಧೋದ್ದೇಶಗಳ ಸಂಸ್ಥೆಯ ವೈಭವ ನಿರ್ಗತಿಕರ ವೃದ್ಧಾಶ್ರಮದಲ್ಲಿ ವಯೋಸಹಜ ಕಾಯಿಲೆಯಿಂದ ಮುಸ್ಲಿಂ ಧರ್ಮಕ್ಕೆ ಸೇರಿದ ಒಂದು ವ್ಯಕ್ತಿ ಸಾವನ್ನಪ್ಪಿದ್ದು, ಆ ವ್ಯಕ್ತಿಯ ಅಂತ್ಯ ಸಂಸ್ಕಾರವನ್ನು ಸಂಸ್ಥೆ ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿ ಮತ್ತು ನಗರದ ಸರ್ವಧರ್ಮ ಯುವಕರು ಕೂಡಿಕೊಂಡು ಅವರ ಧರ್ಮದ ವಿಧಿವಿಧಾನದ ಅನುಗುಣವಾಗಿ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನರಗುಂದ ತಾಲೂಕು ನಗರದ ದಲಿತ ಮುಖಂಡ ದತ್ತಾತ್ರೇಯ ಜೋಗಣ್ಣವರು, ಸಮಾಜದಲ್ಲಿ ಮಾನವ ಧರ್ಮ ಶ್ರೇಷ್ಠ, ಮಾನವನಿಗೆ ಮಾನವನ ಸಹಾಯ ಹಸ್ತವನ್ನು ನೀಡಬಲ್ಲ ಮತ್ತು ಮನುಷ್ಯರನ್ನ ಜಾತಿ ಧರ್ಮಗಳಿಂದ ಅಳೆಯಬಾರದು. ಎಲ್ಲರೂ ಮೈಯಲ್ಲಿ ಹರಿಯುವುದು ಒಂದೇ ರಕ್ತ. ನಾವು ಇವತ್ತಿನ ದಿನದಲ್ಲೇ ಜಾತಿ ಧರ್ಮ ಮೇಲು ಕೀಳು ಅಂತ ಹೊಡೆದಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದೇವೆ. ಇವೆಲ್ಲವನ್ನ ತೊರೆದು ಮಾನವ ಕುಲವು ಒಂದೇ ಅಂತ, ಎಲ್ಲ ಜಾತಿ ಧರ್ಮಗಳು ಕೂಡ ಒಂದೇ ಎನ್ನುವುದನ್ನು ನಾವು ತೆಗೆದುಕೊಂಡು ಜೀವನವನ್ನು ನಡೆಸಬೇಕು. ಯಾವುದೇ ಧರ್ಮದಲ್ಲಿ ಅಥವಾ ಜಾತಿಯಲ್ಲಿ ಹಿಂಸೆ, ಕೆಟ್ಟ ಕ್ರೌರ್ಯಗಳಿಗೆ ಅವಕಾಶ ಇಲ್ಲ. ಇಂತಹ ವಿಚಾರಗಳನ್ನು ನಾವೆಲ್ಲರೂ ಕೂಡ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನವನ್ನು ನಡೆಸಬೇಕು. ಇದು ಪ್ರತಿಯೊಬ್ಬ ಮಾನವನ ಕರ್ತವ್ಯ. ಇದನ್ನು ಚಾಚು ತಪ್ಪದೆ ಪಾಲಿಸಬೇಕು ಅಂತ ಹೇಳಿದರು. ನಂತರ ಸ್ನೇಹ ಸಂಜೀವಿನಿ ಸಂಸ್ಥೆ ಅಧ್ಯಕ್ಷ ಶಶಿಕುಮಾರ್ ಅವರು ಕೂಡ ಮಾತನಾಡಿದರು. ಇವತ್ತಿನ ದಿನಗಳಲ್ಲಿ ವೃದ್ಧಾಶ್ರಮದಲ್ಲಿ ಯಾವುದೇ ಜಾತಿ, ಲಿಂಗ ಭೇದ ಭಾವವಿಲ್ಲದೆ ಹಿರಿಯರ ಒಂದು ಜೀವನ ಮಾಡ್ತಿದ್ದಾರೆ. ಆದರೆ ಸಮಾಜದಲ್ಲಿ ಜಾತಿ ಧರ್ಮ ಅಂತ ಬಡದಾಡಿಕೊಂಡು ಜೀವನವನ್ನು ಹಾಳು ಮಾಡಿಕೊಳ್ತಿದ್ದಾರೆ ಈಗಿನ ಯುವಕರು. ಅದರೊಟ್ಟಿಗೆ ಇವತ್ತಿಗಿನ ಹಿರಿಯರ ಬಗೆಗಿನ ಕಾಳಜಿ, ಗೌರವ ನಶಿಸಿ ಹೋಗಿ ಹಿರಿಯರನ್ನು ವೃದ್ಧಾಶ್ರಮದತ್ತ ನುಗ್ತಾ ಇದ್ದಾರೆ. ಇನ್ಮೇಲಾದರೂ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಇಂತಹ ಕಾರ್ಯಕ್ರಮವನ್ನು ಮಾಡೋದ್ರೊಂದಿಗೆ ಬದಲಾವಣೆಯತ್ತ ಸಾಗೋಣ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಅಭಿಷೇಕ್ ಹಡಪದ್, ಜಹಾಗೀರ್ ಖಾನ್ ಪಠಾಣ್, MH Dharwad, Hayaz Pathan, Dawood Pathan, Salim Bijali Khan, Jamal Beg Mulla, Majid Mulla, Riyaz Lodhi, Naveen Jogannavar, Basu Jogannavar, Kumar More, Mubarak Paras, Nagaraj Kademani, Kaju Killedar, Dawal Rajesab, Shiv Dodmani, Shahrukh Pathan, Ashif Pathan, Maruti Gudiyannavar, Kashim Khalif, Ismail Jamadar, Sameer Sakali ಇನ್ನು ಅನೇಕರು ಉಪಸ್ಥಿತರಿದ್ದರು.
अभी एक बाटली अच्छी। إن الله وملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا وشفيعنا نبينا محمد وعلى آل سيدنا محمد وبارك وسلم عليه. صلاة وسلام عليك يا سيدي يا حبيبي يا رسول الله صلى الله عليه وسلم. بسم الله الرحمن الرحيم. إلى أرواح رسول الله وأولاد رسول الله وأزواجه وذريته وأهل بيته رسول الله، خصوصا خواجة عالم رسالتنا يا أحمد مصطفى محمد مصطفى صلى الله عليه وسلم. الفاتحة. بسم الله الرحمن الرحيم. الحمد لله رب العالمين الرحمن الرحيم مالك.
يوم الدين. إياك نعبد وإياك نستعين. اهدنا الصراط المستقيم، صراط الذين أنعمت عليهم، غير المغضوب عليهم ولا الضالين. آمين. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله.